ನಮಸ್ಕಾರ ಕರುನಾಡು, ಮತ್ತೊಂದು ವಿಡಿಯೋಗೆ ಸ್ವಾಗತ.
ನಮಸ್ಕಾರ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಡೈಲಿ ವ್ಲಾಗ್ಸ್. ಸುಮ್ಮನೆ ಗ್ಯಾಸ್ ತಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಸಿಲಿಂಡ್ರು ಖಾಲಿಯಾಗಿತ್ತು, ಸೊ ಅದಕ್ಕೆ ತುಂಬಿಸ್ಕೊಂಬರೋಕ್ಕೆ ಹೋಗ್ತಾ ಇದ್ದೀನಿ. ಏನಿಲ್ಲ, ಆರ್ಡ್ರ್ ಹಾಕಿದರೆ ಅವರೇ ತಂದು ಮನೆ ಹತ್ರ ಕೊಡೋರು. ಆದರೆ ಬರೋಕ್ಕೆ ಒಂದು 2 ಡೇಸ್ ಆಗುತ್ತೆ, ಇಲ್ಲ 1 ಡೇ ಆಗುತ್ತೆ. ಯಾವನ್ ವೆಯ್ಟ್ ಮಾಡ್ತಾನೆ? ಹೆಂಗಿದ್ರು ಕೆಲಸ ಇರಲಿಲ್ಲ, ಹಾಗೆ ಸುಮ್ಮನೆ ಒಂದು ಲಾಗ್ ಮಾಡಿಕೊಂಡು ಜರ್ನಿನ ಸ್ಟಾರ್ಟ್ ಮಾಡಿಕೊಂಡು ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಈಗ ನಾನು ನಮ್ಮ ಊರಿಂದ ನಳ್ಳಳ್ಳಿಗೆ ಹೋಗ್ತಾಯಿದ್ದೀನಿ. ರಾತ್ರಿ ಮಳೆ ಕೂಡ ಭರ್ಜರಿಯಾಗಿ ಹೋಯ್ದೈತೆ, ಅದಕ್ಕೋಸ್ಕರ ನೀರು ಕಟ್ಟೋದು ತಪ್ಪಿತು. ಈಗ ಸಿಲಿಂಡ್ರು ಹೆಂಗಿದ್ರು ಕೂತಿದ್ವಲ್ಲ ಅಂದ್ಬಿಟ್ಟು ತರೋಕ್ಕೆ ಹೋಗ್ತಾಯಿದ್ದೀನಿ. ನೋಡಿ, ಇದೆ ನಮ್ಮ XL 100 ಗ್ಯಾಸ್ನ ಹೊಡಿಕೊಂಡು ಆರಾಮಾಗಿ ಹೋಗ್ತಾ ಇರ್ಬೋದು. ಈಗ ನಳ್ಳಳ್ಳಿ ಹೋಗುತ್ತಾ ನೋಡಿ, ಸುತ್ತಮುತ್ತ ಎಲ್ಲ ಹೊಲಗಳು ಮಧ್ಯ ರೋಡಲ್ಲಿ ಹೋಗ್ತಾ ಇದ್ವಿ. ನಮ್ಮ ದೂರದಲ್ಲಿ ಮುನೇಶ್ವರ ಸ್ವಾಮಿ ಬೆಟ್ಟ ಕಾಣಿಸ್ತೈತೆ. ಮುನೇಶ್ವರನ ಒಂದು ಜೈ ಅಂದ್ಬಿಟ್ಟು ಈಗ ನಳ್ಳಳ್ಳಿ ಕಡೆ ಹೋಗೋಣ. ವಿಡಿಯೋ ಮಾಡಲು ಒಂದು ಕಾರಣ ಐತೆ, ಬನ್ನಿ. ನಳ್ಳಳ್ಳಿ ಹೋದ್ಮೇಲೆ ನಿಮಗೆ ಅಲ್ಲಿ ಏನು ವಿಷಯ ಅಂತ ಮೈನ್ ತಿಳ್ಕೊಳ್ಳೋಣ. ಬತ್ತಾ ನಮ್ಮೂರೇನ ಅರ್ಕಾವತಿ ಡ್ಯಾಮ್ನ ನೋಡ್ಕೊಂಬರೋಣ. ಈಗ ಒಬ್ಬರು ರೀಲ್ ಮಾಡಿ ಹಾಕಿದ್ದಾರೆ, ಅರ್ಕಾವತಿ ಡ್ಯಾಮ್ ನೋಡದೆ ಹೋದರೆ ವೇಸ್ಟ್ ಅಂತ. ಒಬ್ಬರು ಹಿಂದಿಯವರು ಅನಿಸುತ್ತೆ, ಕನ್ನಡದಲ್ಲಿ ಲಾಗ್ ಮಾಡ್ತಾಯಿದ್ದಾರೆ. ಅವ್ರ ಹತ್ರ ಡ್ರೋನ್ ಶಾಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ, ಅದನ್ನು ನಾವು ನಮ್ಮ ಶಾಟಲ್ಲಿ ನೋಡ್ಕೊಂಬರೋಣ. ನೋಡಿ, ನಮ್ಮ ಗೊಳ್ಳಳ್ಳಿಯಿಂದ ಮುಂದೆ ಬಂದರೆ ಇಲ್ಲೊಂದು ಶನಿಮಹಾತ್ಮ ಟೆಂಪಲ್ಲು, ಇದನ್ನಂತೂ ನೀವು ನೋಡೇ ಇರ್ತೀರ. ಪ್ರತಿ ಸಾರಿ ಬಂದಾಗೆಲ್ಲ ಇದನ್ನು ತೋರಿಸ್ತೇನೆ, ಮುಂದಕ್ಕೆ ಹೋಗಲ್ಲ. ಹಾಗೆ ಈ ಕಡೆ ನೋಡಿ ನಮ್ಮ ಮುನೇಶ್ವರ ಸ್ವಾಮಿ ಬೆಟ್ಟ, ಸಖತ್ತ ವ್ಯೂ ಇದೆ. ಒಂದ್ಸಲಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಕೊನೆಗೂ ಅಂತೂ ಇಂತೂ ಈಗ ಹೂಕುಂದದ ಹತ್ರ ಬಂದಿದ್ದೀನಿ. ನೋಡಿ, ಇದೆ ನಮ್ಮ ಹೂಕುಂದ. ಗೈಸ್, ಅಂತೂ ಇಂತೂ ಶೆಟ್ಟಿಕೆರೆ ದೊಡ್ಡಿ ಹತ್ರ ಬಂದೆ. ಈಗ ಶೆಟ್ಟಿಕೆರೆ ದೊಡ್ಡಿನ ದಾಟ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ಅದ್ರ ನೆಕ್ಸ್ಟ್ ನಮ್ಮ ಮುಳ್ಳಳ್ಳಿ, ಅದ್ರ ನೆಕ್ಸ್ಟ್ ನಮ್ಮ ನಳ್ಳಳ್ಳಿ ನೋಡ್ಕೊಂಬರೋಣ.
ಸಂಪಿಗೆ ಚೆಂಡು ರೋಜಾ ಹೂವ.
ಬ್ರೋ, ಈ ತರ ಮಾರಿದ್ರೆ ಯಾರ್ ತಗೋತಾರ ಬ್ರೋ?
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಪ್ರಾಣದಂತೆ.
ಅಯ್ಯೋ ಹೋಗುವ ಸಂಡೇ ಸಂಪಿಗೆ ಮಂಡೆಗೆ ಮಲ್ಲಿಗೆ ಟ್ಯೂಸ್ಡೇ ಮತ್ತೆ ವೆನ್ಸ್ಡೇ ಥರ್ಸ್ಡೇ ಯೋಚನೆ ಮಾಡ್ತಾ ವೀಕೆಂಡ್ ಅಂತೆ.
ಬಂದೆ ನೀನು. ಬಂದೆ ನೀನು.
ನೀ ಬಂದ ಮೇಲೆ ಬಾಕಿ ಮಾತೇನು?
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ.
ಗೈಸ್, ಫೈನಲಿ ನಾನೀಗ ಮುಳ್ಳಳ್ಳಿ ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ. ನೋಡಿ,
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ದಾಟ್ತಾ ಇದ್ದಂಗೆ ಒಂದು ಚಿಕ್ಕದಾದಂತಹ ಕಾಲುವೆ ಸಿಕ್ತು, ನೀರಾವರಿದು. ಹಾಗೆ ಮುಳ್ಳಳ್ಳಿಯಿಂದ ಇನ್ನೂ ಸ್ವಲ್ಪ ಮುಂದೆ ಹೋದರೆ ನಮ್ಮ ಅರ್ಕಾವತಿ ನದಿ ಸಿಗುತ್ತೆ. ಹಾಗೆಯೇ ನಿಮಗೆ ಅಲ್ಲಿ ಅರ್ಕಾವತಿ ಡ್ಯಾಮ್ ಕೂಡ ತೋರಿಸ್ತೀನಿ, ಸ್ವಲ್ಪ ಬಳಸ್ಕೊಂಡು ಹೋಗ್ಬೇಕಾಗ್ತದೆ ಅಷ್ಟೆ.
ಗೈಸ್ ನೋಡಿ, ಇದೇ ನಮ್ಮ ಅರ್ಕಾವತಿ ನದಿ. ನೋಡಿ, ಪಕ್ಕ ಒಂದು ದೊಡ್ಡ ಹೈಟಾಗೆ ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ಸೊ ಹೈ ಲೆವೆಲ್ಗೆ ಬ್ರಿಡ್ಜ್ ಬರುತ್ತೆ. ಮತ್ತು ಕೆರೆಗಳಿಗೆ ನೀರಾವರಿನ ನೀರು ತುಂಬಿಸೋಕ್ಕೋಸ್ಕರ ಇಲ್ಲಿ ಪೈಪ್ಲೈನ್ ಕೂಡ ಮಾಡ್ತಾ ಇದ್ದಾರೆ. ನೋಡಿ, ದೊಡ್ಡ ದೊಡ್ಡ ಮೋಟ್ರುಗಳು ಇಲ್ಲಿ ಐತೆ. ಇದರಿಂದ ಸುಮಾರು ಕೆರೆಗಳಿಗೆ ನೀರು ಪಂಪ್ ಆಗುತ್ತೆ. ಆಲ್ರೆಡಿ ತುಂಬ ಕೆರೆಗಳು ತುಂಬಿದೆ. ಅದ್ರ ಜೊತೆಗೆ ಇದು ಕೂಡ ಇನ್ನು ಮಿಕ್ಕಿದ ಕೆರೆಗಳು ತುಂಬಿಸೋಕ್ಕೋಸ್ಕರ ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟು ದೊಡ್ಡ ದೊಡ್ಡ ಪಂಪ್ಗಳಿವೆ ಅಂತ. ಬನ್ನಿ ಹಾಗೆ ಮೈನು ನಳ್ಳಳ್ಳಿ ಹತ್ರ ಹೋಗಿ. ಈಗ ಫೈನಲಿ ನಳ್ಳಳ್ಳಿ ಹತ್ರ ಬಂದಿದ್ದೀನಿ. ನೋಡಿ, ನಮ್ಮ ಮುಂದೆ ಕಾಡು ವ್ಯೂ ಯಾವ ರೀತಿ ಇದೆ ಅಂತ. ಅದು ಮಾಡಿದ್ದೀನಿ ಒಂದ್ಸಲಿ ವೀಡಿಯೋ, ಹೋಗಿ ನೋಡಿ. ಶಿವಲ್ದಪ್ಪನ ಬೆಟ್ಟ ನೈಟಲ್ಲಿ ಹೋಗಿದ್ದು, ಡೈಲಿ ಯಾವತ್ತೂ ವೀಡಿಯೋ ಮಾಡಿಲ್ಲ, ನೈಟಲ್ಲಿ ಮಾಡಿದ್ದೀನಿ ಮಾತ್ರ. ಸಖತ್ತಾಗಿದೆ ಪ್ಲೇಸು. ಬಟ್ ಆ ಲಿಮಿಟೆಡ್ ಪೂಜೆ ಅನಿಸುತ್ತೆ ಅಲ್ಲೂ. ಹಬ್ಬದ ಟೈಮಲ್ಲಿ ಮಾತ್ರ ನಿಮಗೆ ದೇವಸ್ಥಾನ ಓಪನ್ ಇರುತ್ತೆ, ಮಿಕ್ಕ ಟೈಮಲ್ಲಿ ಯಾರೂ ಇರಲ್ಲ. ಬೆಳಗ್ಗೆಲ್ಲ ಒಂದ್ಸಲಿ ಹೋಗಿದ್ದೆ, ಯಾರೂ ಇರಲಿಲ್ಲ. ಆದರೂ ಕಾಡು ಎಂಜಾಯ್ ಮಾಡೋರು ಒಂದ್ಸಲಿ ವಿಸಿಟ್ ಮಾಡಿ. ನೈಟಲ್ಲಂತೂ ಹೋಗ್ಬಿಡಿ, ಯಾಕೆಂದರೆ ಆನೆಗಳು ರೋಡಲ್ಲೇ ಬಾಕಂದ ಬಾಕಂದ ಅಂತ ಕರ್ಕೊಂಡಿರ್ತವೆ. ಈಗ ಇಲ್ಲಿಂದ ಮೈನ್ ವೀಡಿಯೋ ಸ್ಟಾರ್ಟ್ ಆಗುತ್ತೆ. ಏನಿಲ್ಲ, ಒಂದು ಹೊಸ ಮೈಕ್ ತೊಗೊಂಡಿದ್ದೆ ಹೆಲ್ಮೆಟ್ದು. ಸೊ ವಾಯ್ಸ್ ಯಾವ ರೀತಿ ಕ್ಲಿಯರಾಗಿ ಬರ್ತಿದೆಯೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಟೆಸ್ಟಿಂಗ್ ಅಂತಲೇ ಹೆಂಗಿದ್ರು ಗ್ಯಾಸ್ ತರಬೇಕಲ್ಲ, ಜೊತೆಗೆ ಇದು ಕೂಡ ಆಗಲಿ ಅಂತ ಬಂದಿದ್ದೀನಿ. ವಾಯ್ಸ್ ಯಾವ ಥರ ರೆಕಾರ್ಡಿಂಗ್ ಆಗ್ತಿದೆಯೋ ಗೊತ್ತಿಲ್ಲ, ಪ್ಲೇ ಮಾಡಿದ್ಮೇಲೆ ಗೊತ್ತಾಗೋದು. ಅದು ಒಂದು ಮ್ಯಾಟ್ರ್ ಆಯಿತು. ಬನ್ನಿ ಈಗ ಇಲ್ಲಿಂದ ನಮ್ಮ ರಿಯಲ್ ಜರ್ನಿನ ಸ್ಟಾರ್ಟ್ ಮಾಡೋಣ. ಸೊ ಈಗ ಫೈನಲಿ ನಳ್ಳಳ್ಳಿ ಹತ್ರ ಬಂದೆ. ನಳ್ಳಳ್ಳಿಯಲ್ಲಿ ರೈಡ್ ತೊಗೊಂಡ್ರೆ ನಮ್ಮ ಗ್ಯಾಸ್ ಸ್ಟೇಷನ್ ಸಿಗುತ್ತೆ. ಗ್ಯಾಸ್ ಸ್ಟೇಷನ್ ಹತ್ರ ಹೋಗಿ ಸಿಗೋಣ, ಹಾಗೆ ಜೊತೇಲಿ ಸ್ವಲ್ಪ ಡಿಸ್ಕಸ್ ಮಾಡ್ಕೊಂಡು ಹೋಗೋಣ. ಸೊ ಈಗ ನೀವು ಏನು ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಫುಲ್ಲು ರೇಷ್ಮೆ ಕೃಷಿನೇ ಮಾಡೋದು. ಇವ್ರಿಗೆ ಚಾನಲ್ ನೀರಿದೆ, ಇವ್ರಿಗೆ ನೀರಿಗೇನು ಬರ ಇಲ್ಲ. ವೆರೈಟಿಯಾಗಿ ರೇಷ್ಮೆ ಕೃಷಿನ ಮಾಡ್ತಾರೆ ತುಂಬ. ನೋಡಿ ಈ ಕಡೆ ಎಲ್ಲ ನಮ್ಮದು ರಾಮನಗರ ಡಿಸ್ಟಿಕ್ ಸೈಡು ನಿಮಗೆ ಗೊತ್ತೇ ಇದೆ, ರೇಷ್ಮೆಗೆ ಫೇಮಸ್ಸು. ನೋಡಿ ಇದು ಯಾರೋ ಜಸ್ಟ್ ಈಗ ಅಡಿಕೆ ಗಿಡನ ಹಾಕ್ಕೊಂಡಿದ್ದಾರೆ. ಆ್ಯಕ್ಚುಲಿ ಇದೆಲ್ಲ ನಮ್ಮ ಕಡೆ ಜಾಸ್ತಿ ತೆಂಗಿನ ಗಿಡ ಮತ್ತು ರೇಷ್ಮೆ ಕೃಷಿನೇ. ನೋಡಿ ಈ ಕಡೆನೂ ಅಡಿಕೆ, ಆ ಕಡೆನೂ ಅಡಿಕೆ. ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ ಎಲ್ಲರೂ ಸೋಲಾರ್ ಮಾಡ್ಕೊಬಿಟ್ಟಿದ್ದಾರೆ ಪಂಪ್ ಸೆಟ್ಗಳಿಗೆ. ಹೌದು, ಬೋರ್ ಕೊಡ್ಸಿದಾರಲ್ಲ ಅವರೆಲ್ಲ ಫುಲ್ಲು ಸೋಲಾರ್ ಮಾಡ್ಕೊಬಿಟ್ಟವ್ರೆ. ಸೊ ಅದರಿಂದ ಬೆಳಗ್ಗೆ ಹೊತ್ತು ಫುಲ್ ಕರೆಂಟ್ ಅವ್ರಿಗೆ, ಕರೆಂಟಿಗೇನು ತೊಂದರೆ ಇಲ್ಲ. ನಮಗೆ ಜಸ್ಟ್ ಬೆಳಗ್ಗೆ 5 ಅವರು, ಸಂಜೆ 2 ಅವರು, 7 ಅವರ್ ಕೊಡ್ತಾರೆ. ಹಾಂ ನೋಡ್ರಪ್ಪ, ಎಲ್ಲ ಅಡಿಕೆ ಗಿಡ ಹೇಳಿದ್ನಲ್ಲ ನಿಮ್ಗೆ, ಹಾಗೆ ಅಡಿಕೆ ಹಾಕಿ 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 ಅಡಿಕೆ ನಾಲ್ಕು ಫುಲ್ ಕಲಾಪ್ಸ್ ಮಾಡಿಬಿಡ್ತಾರೆ ಅನಿಸುತ್ತೆ.
ನೋಡಿ, ಈ ಕಡೆ ಎಲ್ಲ ಸಿಂಗಲ್ ಮನೆ, ತೋಟದ ಹತ್ರನೇ ಮನೆಗಳು ಕಟ್ಕೊಂಡು ಹೋಗಿದ್ದಾರೆ. ನೋಡಿ, ಹುಲ್ಲಿನ ಮನೆ ಯಾವ ರೀತಿ ಕಟ್ಕೊಂಡಿದ್ದಾರೆ ಇವರು ಅಂತ. ನೋಡಿ, ಈ ಥರ ಒಂದು ಸೋಲಾರ್ ಮಾಡ್ಕೊಬಿಟ್ರೆ ನೀರಿಗೆ ಕರೆಂಟ್ಗೇನು ಬರ ಇರಲ್ಲ, ಮೋಟ್ರು ಯಾವಾಗ ಬೇಕಾದ್ರೂ ಆನ್ ಮಾಡ್ಕೋಬೋದು. ಆದರೆ ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ಮಳೆಗಾಲದಲ್ಲಿ ಮೋಡ ಮುಚ್ಕೊಂಡ್ರೆ, ಮಳೆ ಹುಯ್ದ್ರೆ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ನೀರು ತೇವಾಂಶ ಇರುತ್ತೆ. ಮಳೆ ಹುಯ್ದೆ ಬರೀ ಒಂದು ವಾರ ಮೋಡ ಮುಚ್ಕೋತಂದರೆ ಅದು ಕರೆಂಟ್ ಕೂಡ ವರ್ಕಿಂಗ್ ಆಗಲ್ಲ. ಅವ್ರಿಗೆ ಸೋಲಾರ್ ಬಿಟ್ಟರೆ ಮೈನ್ಸ್ ಕರೆಂಟು ವೈರಿಂದು ಲೊಕೇಶನ್ ಬಂದಿರಲ್ಲ. ಈಗ ನೋಡಿ, ಇಲ್ಲೊಂದು ಕಾಲುವೆ ನೀರು ಹರಿತಾ ಇದೆ. ಸೊ ಇದು 24x7 ವರ್ಷದ 365 ದಿನನೂ ಅಲ್ಲಿ ನೀರು ಹರಿತಾನೆ ಇರುತ್ತೆ, ಖಾಲಿ ಆಗಿದ್ದಂತೂ ನಾನು ನೋಡೇ ಇಲ್ಲ. ಈಗ ಫೈನಲಿ ನಾನು ಗ್ಯಾಸ್ ಸ್ಟೇಷನ್ ಇರೋ ಊರಿಗೆ ನಲ್ಲಹಳ್ಳಿ ಹತ್ರ ಬಂದಿದ್ದೀನಿ. ಇಲ್ಲಿ ಆಲ್ಮೋಸ್ಟ್ ಇರೋದೆಲ್ಲ ಕ್ರಿಶ್ಚಿಯನ್ಸೇ. ಇಲ್ಲಿ ತುಂಬ ಕ್ರಿಶ್ಚಿಯನ್ಸ್ ಜನ ಇದ್ದಾರೆ. ಹಿಂದೂಗಳನ್ನು ನಾನು ಇಲ್ಲಿ ನೋಡಿಲ್ಲ, ಬೇರೆ ಜಾತಿನೂ ಕೂಡ ಇಲ್ಲಿ ಕಾಣಿಸಲ್ಲ. ಆದರೆ ಕ್ರಿಶ್ಚಿಯನ್ಸ್ ಮಾತ್ರ ಇಲ್ಲಿ ತುಂಬ ಜನ ಇದ್ದಾರೆ ಫುಲ್. ಈಗ ಗ್ಯಾಸ್ ಸ್ಟೇಷನ್ ಹತ್ರ ಬಂದಿದ್ದೀನಿ. ಇಲ್ಲಿ ಬಿಲ್ ಮಾಡಿಸ್ಕೊಂಡು ಇಲ್ಲಿಂದ ಇನ್ನೂ 1 ಕಿಲೋಮೀಟ್ರ್ ಮುಂದೆ ಹೋಗಬೇಕು. ಅಲ್ಲಿ ಇರೋದು ಸ್ಟೋರೇಜು. ಊರೊಳಗಡೆ ಗ್ಯಾಸ್ ಸ್ಟೇಷನ್ ಇಲ್ಲ, ಬಟ್ ಬುಕ್ಕಿಂಗ್ ಮಾತ್ರ ಇಲ್ಲಿ. ಬಿಲ್ಲು ಹಿಂಗೆಲ್ಲ ಇಲ್ಲೇ ನಡೆಯೋದು. ಬನ್ನಿ, ಬಿಲ್ ಗಿಲ್ಲೆಲ್ಲ ಮಾಡಿಸ್ಕೊಂಡು ಸಿಗ್ತೀನಿ ನಿಮಗೆ. ಸೊ ಫೈನಲಿ ಗ್ಯಾಸ್ ಬುಕ್ಕಿಂಗ್ ಆಯಿತು. ಟೋಟಲ್ ಬಿಲ್ಲು 860 ರೂಪಾಯಿ ಒಂದು ಸಿಲಿಂಡ್ರ್ ಫುಲ್ಲು ಹಾಕ್ಸ್ಕೊಂಡು. ಈಗ ನೋಡಿ ಮುಂದೆ ಬಂದರೆ ನೋಡಿ ಇಲ್ಲಿ ದೊಡ್ಡದಾದಂಥ ಕ್ರಿಶ್ಚಿಯನ್ ಚರ್ಚ್ ಇದೆ, ಸ್ಕೂಲ್ ಇದೆ, ಫುಲ್ RC ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹಾರೋಬೆಲೆ. ನೋಡಿ ಅಲ್ಲಿ ಸ್ಕೂಲ್ ಮಕ್ಕಳು ಸ್ಕೂಲ್ ಇದೆ, ಹಾಸ್ಟೆಲ್ ಇದೆ, ಆಸ್ಪತ್ರೆ ಇದೆ, ಎಲ್ಲ ಕ್ರಿಶ್ಚಿಯನ್ಸ್ ನೇಮಲ್ಲೇ ಇದೆ. ಇಲ್ಲಿ ಇಲ್ಲೂ ಯಾವುದೋ ಇದೆ, OLPS saving stars English school. So ಇದು ಇಂಗ್ಲೀಷ್ ಮೀಡಿಯಮ್ ಸ್ಕೂಲು. ಜಪಮಾಲೆ ರಾಣಿ ಆರೋಗ್ಯ ಕೇಂದ್ರ. ಸೊ ಇದು ಆಸ್ಪತ್ರೆ, ಪ್ರೈವೇಟ್ ಅನ್ಸುತ್ತೆ. ನೋಡಿ ಇಲ್ಲಿರೋದೆಲ್ಲ ಫುಲ್ಲು ಕ್ರಿಶ್ಚಿಯನ್ಸೇ. ಇಡೀ ಹಾರೋಬೆಲೆ ಅಂತ ಊರೇನಿದೆ ಅದೆಲ್ಲ ಫುಲ್ಲು ಕ್ರಿಶ್ಚಿಯನ್ಸೇ ಗುರು.
ಅನ್ಕೋತೀನಿ. ಸೊ ಆಯಿತು, ಅದನ್ನು ನೋಡಿಕೊಂಡು ಈಗ ಮುಂದೆ ಬರೋಣ. ನೆಕ್ಸ್ಟ್ ಈ ರೋಡಲ್ಲಿ ಬರೋಲ್ಲ ನಾನು, ನೆಕ್ಸ್ಟ್ ನಮ್ಮ ಹಾರೋಬೆಲೆ ಡ್ಯಾಮಲ್ಲಿ ಬರ್ತೀನಿ. ಸೊ ಲಾಸ್ಟ್ ಟೈಮು ಗ್ಯಾಸ್ ತೊಗೊಂಡು ಹೋಗುವಾಗ ಆನೆಗಳು ಸಿಕ್ಕಿದವು. ಅದು ವಿಡಿಯೋ ತುಂಬ ದೂರದಿಂದ ಮಾಡಿದೆ, ಕ್ಲಿಯರಿಟಿ ಇರಲಿಲ್ಲ. ಸೊ ಅದರಿಂದ ಅಪ್ಲೋಡ್ ಮಾಡಿಲ್ಲ. ಇಲ್ಲಿ ಈಗ ಹೋಗ್ತಾ ಇದ್ದೀನಿ, ಈಗ ಆನೆ ಅಂತ ಸಿಗಲ್ಲ. ಬನ್ನಿ, ನೀರು ಹೋಗ್ತಾ ಇದೆ, ಅಂದರೆ ಗೇಟ್ ಎತ್ತಿದ್ದಾರೆ, ನೋಡ್ಕೊಂಬರೋಣ. ಹಾರೋಬೆಲೆ ಸೂರ್ಯ ರೈತ ನೋಡಿ, ದೊಡ್ಡದಾದಂಥ ಹಾರೋಬೆಲೆ ಡೈರಿ ಇಲ್ಲಿದೆ. ಇದು ನೆಕ್ಸ್ಟ್ ನಮ್ಮ ಕೋಡಳ್ಳಿಲೂ ಒಂದಿದೆ, ಆದರೆ ಇಷ್ಟು ದೊಡ್ಡದಲ್ಲ ಅದು. ಸೊ ನೋಡಿ, ಸರ್ಕಲ್ಲು ನನಗೆ ಇಷ್ಟ ಆಯಿತು, ಚೆನ್ನಾಗೈತೆ ಈ ಸರ್ಕಲ್ಲು. ಸೊ ಈ ಸರ್ಕಲಲ್ಲಿ ಲೆಫ್ಟ್ ತೊಗೊಂಡು ಅಪ್ಪತ್ತಿ ಆ ಕಡೆ ಮತ್ತೆ ಇನ್ನೊಂದು ರೈಟ್ ತೊಗೊಂಡ್ರೆ ಅಲ್ಲಿ ಗ್ಯಾಸ್ ಸ್ಟೇಷನ್ ಸಿಗುತ್ತೆ. ಹಾಗೆ ಇಲ್ಲಿ ಗ್ಯಾಸ್ನ ಖಾಲಿ ಸಿಲಿಂಡ್ರ್ ಕೊಟ್ಬಿಟ್ಟು ತುಂಬಿರೋ ಸಿಲಿಂಡ್ರನ್ನ ತೊಗೊಂಡು ಮನೆ ಕಡೆ ಹೋಗೋಣ ಬನ್ನಿ. ಹೋಗ್ತಾ ಹಾಗೆ ಹಾರೋಬೆಲೆ ಡ್ಯಾಮ್ ಕೂಡ ನೋಡ್ಕೊಂಡು ಹೋಗೋಣ. ಸೊ ನೋಡ್ರಪ್ಪ, ಇದೇ ನಮ್ಮ ಗ್ಯಾಸ್ ಗೋಡನು. ಇಲ್ಲಿ ಖಾಲಿ ಸಿಲಿಂಡ್ರನ್ನ ಕೊಟ್ಬಿಟ್ಟು ತುಂಬಿರೋ ಸಿಲಿಂಡ್ರನ್ನ ಎತ್ಕೋಬೇಕು. ಬನ್ನಿ, ಎತ್ಕೊಂಡು ಸಿಗೋಣ. ಗಾಡಿ ಯಾಕೋ ಎಳ್ದಾಡ್ತೈತೆ, ಗಾಡಿ ಪಂಚರ್. ಓ ಸೂಪರ್ ಬ್ರೋ, ಸೂಪರ್. ಗಾಡಿ ಪಂಚರು, ಏನು ಮಾಡೋದು ಈಗ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಷ್ಟು ದೂರ ಹೆಂಗೆ ಹೋಗೋದು ಗುರು? ಗಾಡಿ ಪಂಚರ್ ಆಗೋಯ್ತಲ್ಲ ಶಿಷ್ಯ, ಏನೋ ಮಾಡೋದು ಈಗ? ಅಯ್ಯಯ್ಯೋ, ಯಾವ ಗುರು, ಚಚ್ಚೆ ಗಾಡಿ ಪಂಚರು ಏನು ಹೊಡಿತಪ್ಪ? ಯಾವ್ದಾದ್ರು ಮಳೆ ಗಿಳೆ ಹೊಡೆದೈತಾ?
ಸೊ ಓಕೆ, ಗಾಡಿಗಳು ಓಡಾಡ್ಬೋದು, ಗಾಡಿಗಳು ಬಿಟ್ಬಿಟ್ಟವ್ರೆ. ಇನ್ನು ಅಲ್ಲಿ ರೋಡು ಆಗಿಲ್ಲ ಕೆಳಗಡೆ. ಸೊ ಅದಕ್ಕೋಸ್ಕರ ಗಾಡಿ ಓಡಾಡಲಿ ಅಂತ ಬಿಟ್ಟವ್ರೆ. ನೋಡ್ರಪ್ಪ, ಇದೆ ನಮ್ಮ ಅರ್ಕಾವತಿ ಡ್ಯಾಮು. ಡ್ರೋನ್ ಶಾಟ್ ಮಾತ್ರ ಸಖತ್ತಾಗಿ ಬರುತ್ತೆ. ಒಂದ್ಸಲಿ ಬನ್ನಿ, ವಿಸಿಟ್ ಮಾಡಿ, ನೇಚರ್ನ ಎಂಜಾಯ್ ಮಾಡಿ, ಹಾಗೆ ಮನೆ ಕಡೆ ಸೇಫ್ಟಿಯಾಗಿ ಹೋಗಿ. ಯಾಕೆಂದರೆ ಇಲ್ಲಿ ಸುಮಾರು ಜನ ಈಜಾಡೋಕೆ ಹೋಗಿ ಪ್ರಾಣ ಕಳ್ಕೊಂಡಿದ್ದಾರೆ. ನೋಡೋಕೆ ಈ ಥರ ಕಾಣಿಸ್ತಿದೆ, ಬಟ್ ಎಷ್ಟು ಆಳ, ತುಂಬ ಆಳ ಇದೆ ಇದಂತೂ. ಎಲ್ಲ ಈವ್ನಿಂಗ್ ಟೈಮು ಬಂದೆಲ್ಲ ಎಂಜಾಯ್ ಮಾಡ್ತಾಯಿದ್ದಾರೆ. ಸೊ ಒಂದು ಗೇಟ್ ಎತ್ತಿದ್ದಾರೆ ಅಷ್ಟೆ, ಲಾಸ್ಟ್ ಒಂದು ಗೇಟ್ ಎತ್ತಿದ್ದಾರೆ ನೋಡಿ. ಎಲ್ಲ ಫಿಶಿಂಗ್ಗೆ ಬಳೆಗಳು ಬಿಟ್ಟವ್ರೆ. ನನ್ನ ಗಾಡಿ ಪಂಚರ್ ಆಗೋಗಿದೆ. ಸೊ ಇಮಿಡಿಯೇಟ್ಲಿ ನಾನು ಊರಿಗೆ ಹೋಗಬೇಕು, ಇಲ್ಲಾಂದರೆ ತಳ್ಕೊಂಡು ಹೋಗೋ ತಳ್ಳೋ ಮಾಡೋಲ್ಲಿ ಗಾಡಿ ಇದು ತಳ್ಳು ಗೋವಿಂದ ಆಗೋಗುತ್ತೆ. ಗಾಡಿ ಫುಲ್ಲು ಬ್ರೇಕ್ ಡ್ಯಾನ್ಸ್ ಹೊಡಿತೈತೆ ನೋಡಪ್ಪ. ಈ ಹೊಳೆ ಕೆಳಗಡೆನೆ ಅವತ್ತು ಆನೆಗಳು ಫುಲ್ಲು ಹಿಂಡು ಹಿಂಡುಗಳ ಬಂದಿತ್ತು. ಏಳು ಆನೆ ಈ ಕಡೆಯಿಂದ ಹೋಗಲಿ ಅಂತ ಅವ್ರು ಓಡ್ಸೋಕ್ಕೆ, ಆ ಕಡೆಯಿಂದ ಇವ್ರು ಓಡ್ಸೋಕ್ಕೆ, ಕೊನೆಗೆ ಅದು ಯಾವ ಕಡೆನೂ ಹೋಗದೆ ಅಲ್ಲಿ ಸ್ಟೋರಾಗಿ ಆಮೇಲೆ ಹೋದ ಆ ಕಡೆ. ಹಾಂ, ಫುಲ್ಲು ಬಲೆ ಬಿಟ್ಬಿಟ್ಟವ್ರೆ. ಒಳ್ಳೆ ಮೀನು ಬೇಟೆ ಆಡುತ್ತೆ. ನಮ್ಮ ಇಲ್ಲಿಂದನೇ ಹೊಗೇನಕಲ್ಗೂ ಇಲ್ಲಿಂದನೇ ಫಿಶ್ ಹೋಗುತ್ತೆ. ನೀವು ಹೊಗೇನಕಲ್ ನೋಡಿರ್ತೀರಲ್ಲ, ಅಲ್ಲಿಗೆ ಇಲ್ಲಿಂದನೇ ಫಿಶ್ ಹೋಗೋದು. ಅಂದರೆ ಸುಮಾರು ಒಂದು ಅರ್ಧ ಪರ್ಸೆಂಟ್ ಇಲ್ಲಿಂದ ಹೋಗುತ್ತೆ, ಇನ್ನು ಅರ್ಧ ಪರ್ಸೆಂಟ್ ಅಲ್ಲೇ ಲೋಕಲಲ್ಲಿ ಸಿಗುತ್ತೆ. ಸೊ ನೋಡಿ, ಎಲ್ಲ ಬಂದು ಜನ ಎಷ್ಟು ಜನ ಸೇರ್ತಾ ಇದ್ದಾರೆ ಅಂತ. ಎಲ್ಲ ಇವಾಗ ಬಲೆ ಎತ್ತೋಕ್ಕೆ ರೆಡಿ ಆಗ್ತವ್ರೆ. ಮೀನು ಇದೆಲ್ಲ ಟೆಂಡರ್ಗೆ ಹೋಗಿರ್ತಾರೆ. ಸೊ ಟೆಂಡರ್ ಯಾರಿಗಾಗಿರುತ್ತೆ ಅವರು ಬಲೆ ಬಿಟ್ಟು ಮೀನು ಹಿಡಿತಾರೆ. ಅಯ್ಯಯ್ಯೋ, ನನ್ನ ಗಾಡಿ ಪಂಚರ್ ಆಗೋಗೈತೆ. ಸೊ ನನ್ನ ಗಾಡಿ ಪಂಚರ್ ಆಗಿರೋ ಕಾರಣ ಜಾಸ್ತಿ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Okay friends, bye bye, take care.